ನಾನು ಈಗ ರೇನ್ಕೋಟ್ ಹಾಕೋತೇನೆ ರೀ, ಕ್ಯಾಮ್ರಾ ತೆಗೆದಿಡ್ತೀನಿ. ಮಳೆ ಆತು ಐತಂದ್ರೆ ರೇನ್ಕೋಟ್ ಹಾಕೊಳ್ಳೋ ಮಟ್ಟ ಮಳೆ ಐತ್ರ. ಸೀಟ್ ಇಟ್ಟು ಉದ್ದೈತ್ಲೆ, ನಾವು ನಾಲ್ಕೈದು ಮಂದಿ ಕುಂದಿರ್ಬೋದು. ನಾ ಇದ್ರ ಕಾರ್ ಮಾಡಿ ಇದ್ರ ಮ್ಯಾಲೆ ತಿರ್ಗಾಡ್ಬೋದು ನಾಲ್ಕು ಮಂದಿ. ನಾವು ಫೈನಲಿ ವೈದ್ಯನಾಥ್ ಗುಡಿಗೆ ಬಂದ್ರವ್ರಿ. ಇದು ಇಲ್ಲಿ ಆರೋಗ್ಯ ಭವನ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನೋಡ್ರಿ ಹೆಲ್ಮೆಟ್ ಹೊಸದು ಹಾಕೊಂಡಿದ್ದೆ. ಇವತ್ತು ಗಾಡಿ ತೊಗೊಂಡ್ರೆ
Congratulation brother.
ಭಾಳ ದಿನ ಆಯ್ತು ಗಾಡಿ ತೊಗೊಂಡು, 4 ದಿನ ಆಯ್ತು ರೀ ಗಾಡಿ ತೊಗೊಂಡು. ಈಗ ಊರ ಕಡೆ ತಂದಿರೇವು. ಈಗ ನೆಕ್ಸ್ಟ್ ನಾವು ಒಂದು ಇಲ್ಲೇ ಎಲ್ರಿ ದೇವ್ರಿಗೆ ಹೋಗ್ಬೇಕಂತೇಳಿ 2-3 ದಿನ ಆಯ್ತು ಪ್ಲ್ಯಾನ್ ಮಾಡ್ಲತ್ತಿರೇವು. ಈಗ ನೋಡೋನು ಒಂದು ದೇವ್ರಿಗೆ ಹೋಗಿ ಬರ್ತೀನೋ, ಅದು ಎಲ್ಲಿ ಹೋಗ್ತೀನಿ ಅಂತೇಳಿ ನಿಮಗೂ ಗೊತ್ತಾಗತ್ತೆ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ನೋಡ್ರಿ ಈಗ ಇಲ್ಲೇ ಮಳೆ ಸ್ಟಾರ್ಟ್ ಆಗೈತಿ, ಫುಲ್ ಎಲ್ಲ ಮಳೆ ಬರ್ಲತ್ತೇಳಿ ಈಗ ರೇನ್ಕೋಟ್ ಹಾಕೋತ್ರಿ ಅವು. ಹೆಂಗೆ ಅನಸ್ಲತ್ತೈತೆ? ರೇನ್ಕೋಟ್ ಹಾಕೊಂಡಿನಿ ನಾನು. ಈಗ ರೇನ್ಕೋಟ್ ಹಾಕೋತೇನೆ ರೀ, ಕ್ಯಾಮ್ರಾ ತೆಗೆದಿಡ್ತೀನಿ. ಮಳೆ ಆತು ಐತಂದ್ರೆ ರೇನ್ಕೋಟ್ ಹಾಕೊಳ್ಳೋ ಮಟ್ಟ ಮಳಿನೇ ಹೋಯ್ತು ನೋಡಪ್ಪ. ನಸೀಬೆ ಹಂಗೈತೆ ಅನ್ಲ. ನೋಡ್ರಿ ಫೈನಲಿ ಮಳೆ ಎಲ್ಲ ಹೋಯ್ತು. ಈಗ ಮಸ್ತ್ ಹೆಂಗೆ ಸೀನ್ ಆಗೈತೆ ನೋಡ್ರಿ ಮಳಿಲಿಂದ. ನೋಡ್ಲಾಕು ಮಸ್ತ್ ಅನಸ್ಲಾತೈತಿ. ಅದ್ರೊಳಗೆ ಗಾಡಿ ಮ್ಯಾಗ ಭಾಳ ದಿನ ಆಯ್ತು ನಾವ್ ಎಲ್ಲಿ ಹೋಗಿಲ್ಲ. ಫಸ್ಟ್ ಇದಕ್ಕೆ ಹೊಂಟಿದ್ರಿ ಅವು. ಅದ್ರದ್ದೇನು ಭಾರಿ ಅನಸ್ಲಾತೈತಿ. ಇಲ್ಲಿ ವ್ಯೂ ರೀ ಹೆಂಗೈತಿ ನೋಡ್ರಿ, ಮಸ್ತ್ ಐತಿ. ಕುಂದ್ರಪ್ಪ, ಹಾಂ ಕುಂದ್ರು. ನೋಡ್ರಿ ನನ್ನ ಹ್ಯಾಂಡ್ ಕೂತಾಳಿ ಫೈನಲ್. ಈಗ ಹೋಗ್ತೀನಿ, ಸ್ಟಾರ್ಟ್ ಮಾಡ್ಲೇನಪ್ಪ. ರೋಡ್ ಎಷ್ಟು ಮಸ್ತ್ ಐತ್ಲ, ನೋಡ್ಲಾಕೆ ಒಂದು ಭಾರಿ ಅನಸ್ತೈತಿ. ನಿಮಗೆಲ್ಲ ರೋಡ್ ಎಕ್ಸಾಕ್ಟ್ ತೋರಿಸ್ತೀನಿ ಮಸ್ತ್ ಇದ್ದಿರ್ದು. ಬರೇ ಕ್ಲೈಮೇಟ್ ಹೆಂಗೈತಿ ನೋಡ್ರಿ ಇಲ್ಲಿ, ಇದು ಮಸ್ತ್ ಅಂದ್ರೆ ಮಸ್ತ್ ಅನಸ್ತೈತಿ. ನಿಮ್ಗೆ ಇಲ್ಲಿ ಮುಂದೆ ಹೆಂಗ ಅಂತೈತಿ ನನಗೆ ಗೊತ್ತಿಲ್ಲ, ಬಟ್ ಮಸ್ತ್ ಐತಿ ಇಲ್ಲಿ ಎಲ್ಲ ನೋಡ್ಲಾಕ.
ಈಗ ಟರ್ನ್ ಹೆಂಗೈತಿ ನೋಡ್, ಈ ಕಡೆ ಸೀನ್ ಹೆಂಗೈತಿ ನೋಡ್ರಿ, ಎಲ್ಲ ಕಡೆ ಮಸ್ತ್ ಐತಿ. ಸಾರ್ವಜನಿಕ ಶೌಚಾಲಯ ಐತೆ ಅಂತ ಬರ್ದಾರ. ಹಾಂ, ಪೈಲಲ್ಲಿ ಕಾಲು ಬೀಳು ನಾನು. ಇಲ್ಲ ಹಚ್ತೀನಿ ತಾನು. ಹಾಂ ಹೇಳಿ, ಆ ಕಡೆ ಹಚ್ಲೇನ? ನಾವು ಫೈನಲಿ ವೈದ್ಯನಾಥ್ ಗುಡಿಗೆ ಬಂದ್ರವ್ರಿ. ಇದು ಇಲ್ಲಿ ಮೈಪಾಲ್ ಗೇಟ್ ಅಂತ ಆಕೈತಿ ನಿಯರ್ ಬೈ. ಬರ್ನ ಈ ಕಡೆ ಹೋಗ್ಲಾಕ ರೋಡ್ ಇಲ್ಲತ್ತಿ, ಎಲ್ಲ ಎಲ್ಲ ಮಾಡಿಫೈ ಮಾಡತ್ತಾರ ನೋಡಿ ಗುಡಿಗೆಲ್ಲ ಫುಲ್. ಆರೋಗ್ಯ ಭವಾನಿ ಅಂತ. ಈಗ ಇಲ್ಲಿ ಎಲ್ಲ ಫೈನಲಿ ದರ್ಶನ ಮಾಡ್ಕೊಂಡ್ರಿ ಎರಡು ಗುಡಿದು. ಏನ ಎಲ್ಲ ಫುಲ್ ವರ್ಕ್ ನಡ್ದೈತಿ, ಅದರಿಂದ ಎಲ್ಲ ಆ ಕಡೆ ಹೋಲಾಕ ಬರ್ಲಾಕ ಇದೈತಿ. ಈ ಕಡೆದು ಬರಬೇಕು, ಈ ಕಡೆದು ಬರ್ಲಾಕ ಬರ್ತೈತಿ ನೋಡಪ್ಪ. ಈ ಕಡೆದು ಹೆಂಗೆ ಹೋದ್ರೆ ಹೆಂಗೂ ಬರ್ಬೋದು. ಈಗ ನಾವು ಯಾಕಂದ್ರೆ ಚಪ್ಪಲ್ ಅಲ್ಲಿ ಕಳೆದ್ರಿ ಅಂದ್ರೆ ಆ ಕಡೆ ಹೋಗೋಣತಿ.
ಅಲ್ಲಿ ಹೋಗಲ್ಲ.
ಹಿಂಗೆ ಹೋಗಿ ಮತ್ತೆ ಸುತ್ತಾತತ್ಲ, ಈ ಡೈರೆಕ್ಟ್ ಹೋತ್ರಿ. ಈ ಕಡೆ ಹೋಗೋಣ ನಡ್ರಿ, ಮುಂದೆ ಹೋತ್ರಿ, ಮುಂದೆ ಎಲ್ಲಿ ಹೋತ್ರಿ ಅದು ಹೇಳ್ತೇನೆ.
ಹ್ಮ್.
ಆಯ್ತೇನು ದರ್ಶನ? ಚಲೋ ಐತಿಲ್ಲ ದರ್ಶನ ಇಲ್ಲಿ ಬಂದಿರ್ದು?
ಹ್ಮ್.
ಗಾಡಿ ಮೇಲೆ ಹೆಂಗೆ ಅನ್ನಿಸ್ತಪ್ಪ ಹೊಸ ಗಾಡಿಗೆ?
ಮಸ್ತ್.
ಹ್ಞೂ,
ಮಸ್ತ್.
ಚಲೋ ಅನ್ನಿಸ್ತಾನೆ ಇಲ್ಲ ಬೈಕ್ ಮೇಲೆ? ಅದು ಮಳ್ಯಾಗ ಮಸ್ತ್, ಮಳೆ ಹಂಗೆ ಮಸ್ತ್ ಬರ್ಲತ್ತೈತಿಲ್ಲ.
ಹ್ಮ್.
ಹಿಂಗೆ ನಮ್ಮ ಊರ ಕಡೆ ಮಳೆನೇ ಆಗಲ್ಲ ರೀ ಆ್ಯಕ್ಚುಲಿ. ಅದಕ್ಕೆ ನಮಗೆ ಮಳೆ ಅಂದ್ರೆ ಒಂದು ಇಷ್ಟ.
ಆತೈತಿ ನೋಡಿಲ್ಲ.
ನಾ ಇದ್ದಾಕರಿ ಆಗಿರ್ಲಿಲ್ಲ ಅದಕ್ಕೆ. ಈಗೆಲ್ಲ ಇಲ್ಲಿ ಗುಡಿದು ದರ್ಶನ ಮಾಡ್ಕೊಂಡ್ರಿ. ಈಗ ದರ್ಶನ ಮಾಡ್ಕೊಂಡು ಈಗ ಮ್ಯಾಲ ಇಲ್ಲೇ ಗುಡ್ಡ ನೋಡಿ ಬರ್ಬೇಕಂತೇಳಿ ಮ್ಯಾಲ ಹೊಂಟ್ರೇವು ಗಾಡಿ ತೊಗೊಂಡು. ಈ ಗುಡ್ಡ ಏರ್ತೈತೇನೆ ಇಲ್ಲ ನನಗೆ ಗೊತ್ತಿಲ್ಲ ಗಾಡಿ, ಯಾಕಂದ್ರೆ CNG ಮೂಡ್ದಾಗ ಐತಿ. CNG ಮೂಡ್ದಾಗ ಜರ ನನಗೆ ಡೌಟ್ ಅನ್ನಿಸ್ತೈತಿ ಪಿಕಪ್ ತೊಗೊಳೋದು. ಅದು ನಾವು ಇಬ್ರು ಕೂತಿರೇವು, ರೆಗ್ಯುಲರ್ ಒಬ್ರು ಕುಂದಿರ್ತಿರೇವು. ನೋಡಿ ಈ ಕಡೆ ಎಲ್ಲ ಕಾಜು ಗಿಡ ಐತಿ ನೋಡಪ್ಪ, ಕಾಜು ಗಿಡ ಐತೆ ಅಂದ ಕಡೆ ಎಲ್ಲ. ಈ ಕಾಜು ಎಲ್ಲ ಸೀಸನ್ ಮುಗೀತ್ಲ. ಹಾಂ, ಸೀಸನ್ ಲಾಸ್ಟ್ ಟೈಮ್ ತಂದಿದ್ದಾವ ಗಾಡ್ಯಾಗ ಇಟ್ಟೆ ಕೊಳ್ತು ನೋಡು. ಹಾಂ, ಅವು ಕಾರ್ದಾಗ ಇಟ್ಟಿದ್ದಿಲ್ಲ, ಅಲ್ಲೇ ಕೊಳತೈತದಪ್ಪನ. ಈ ಕಡೆ ಮಸ್ತ್ ಐತಿ ನೋಡ ಎಲ್ಲ.
ಎಲ್ಲ ಗಿಡಗಳು ಹೆಂಗದ ನೋಡು. ಸಾಸೋ ಮೇ ಜಿ ಮೇ. ಇದು ಆ್ಯಕ್ಚುಲಿ ಅಷ್ಟೊಂದು ದೊಡ್ಡ ಏನು ಗುಡ್ಡ ಇಲ್ರಿ, ಮತ್ತು ಅಷ್ಟು ಅಂದಾಟು. ಈಗ ನೋಡುನು ಸುಂಡಿ ಫಾಲ್ಸ್ ಕಡೆ ಆರಾಗೈತೆ ಆರಾಗೈತೆ, ಬ್ಯಾಡಪ್ಪ ಆ ಕಡೆ ಹೋಗೋದು.
ಹಾ, ಬೇಡ.
ಇಲ್ಲೇ ಮ್ಯಾಲ ಗುಡ್ಡದ ಮೇಲೆ ಹೋಗೋಣ. ಲಾಸ್ಟ್ ಟೈಮ್ ಹೋಗಿರೋ ಅಲ್ಲಿ
ಹಾ.
ಯಾನ ಬರೀ ಆ ರೋಡಿಗೆ ಹೋಗಿ ಬರೋಣ ತಳಗ.
ಹಾ.
ಏನ್ ಮಣ್ಣು
ಇಲ್ಲ, ಅಲ್ಲಿ ಹೋಗಿ
ಏನಂದ್ಯಪ್ಪ?
ಒಳಗೆ ಹೋಗೋಣ.
ಇಲ್ಲಿದೆ ಹೊಳಸ್ಲೇನೀಗ
ಹಾ. ಹಾ.
ಆಮ ಕಡೆ ಹೋಗೋಣ. ಗಾಡಿ ಮೈಲೇಜ್ ಮಾತ್ರ ಅಲ್ಟಿಮೇಟ್ ಐತ್ರಿ. ನಾ ತಂದಾನ ಹಿಡ್ದು ಭಾಳ ಆದ್ರೆ 370 ರೂಪಾಯಿದು CNG, ಸಾರಿ 270 ರೂಪಾಯಿ CNG ಹಾಕಿದ ಸಾಂಗ್ಲಿ ಹಿಡ್ದು ತಂದಿದ್ದು ಗಾಡಿ. ಹಂಗೆ ನೋಡಿದ್ರೆ ಓಡ್ಲಾಕು ಚಲೋ ಐತಿ, ಇಂಥ ಒಂದು ಕುಂದ್ರಲಾಕು ಫೀಲ್ ಭಾರಿ ಅನಿಸ್ತೈತ್ರಿ. ಸೀಟ್ ಭಾಳ ದೊಡ್ಡದೈತಿ. ಅಂತಿಲ್ಲಿ ಬಟನ್ ಪನ್ ಐತಿ, ಕಾಲ್ ಇದ್ರ ಕಾಲಾಗ ನೋಡಿದ್ರೆ ಭಾರಿ ಗಾಡಿ ಓಡ್ಸ್ಲಾಕು ಮಸ್ತ್ ಐತಿ. ಫೈನಲಿ ರೀಚ್ ಇನ್ ಮೈಪಾಳ್ಗಢ. ಇದು ಕಂಪೌಂಡ್ ಬರ್ನ ತಿಳ್ಕೊಳ್ಳೋದ್ರಿ. ಹೊಳ್ಳಿ ಮಳಿ ಸ್ಟಾರ್ಟ್ ಆಗ್ಲತ್ತೈತಿ, ಮಂದಿನೂ ಇದೈತಿ. ಇಲ್ಲಿ ಮೈಪಾಳ್ಗಢ ಬರೋಣ ಒಂದು ನನಗೆ ಇದು ಭಾರಿ ಅನ್ಸೋದಂದ್ರೆ ಫಸ್ಟ್ ಎಂಟರ್ ಆಗೋಕ್ಕಿಂತ ಪೈಲಾನೇ ಒಂದು ಇದ್ರದ್ದು ಹಚ್ಚಾರ, ಸೋಲ್ಜರ್ ಸ್ಟ್ಯಾಚು ಹಚ್ಚಾರ. ನಾವು ಲಾಸ್ಟ್ ಟೈಮ್ ಈ ಕಡೆ ಹೋಗಿರೋ ನೆನಪೈತಾನ?
ಹಾ, ನೆನಪೈತಿ, ನೆನಪೈತಿ. ಡಾನ್ಸ್ ಮಾಡಿದ್ವಿ.
ಡ್ಯಾನ್ಸ್ ಮಾಡಿಲ್ಲ, ಬಿದ್ದಿದ್ದಲ್ಲಿ ಅದೇ ಇಂಪಾರ್ಟೆಂಟ್ ಅಂದ್ರೆ.
ಹಾ, ಇಲ್ಲಿ ಛತ್ರಿ ಹಾರ.
ಹಾಂ, ಛತ್ರಿ ಛತ್ರಿನೇ ಇಲ್ಲಿಗೆ ಎಲ್ಲಿಗಾರ ಬಂದಿತ್ತದು. ಈಗ ಫೈನಲಿ ಮತ್ತೆ ಸಣ್ಣಗೆ ಸಾವ್ಕಾರ ಚಾಲೂ ಮಾಡ್ದ ಮಳಿ. ಹೊಳಸುನ್ ಇಲ್ಲೇ ಊರಾಗ ಗಾಡಿ.
ಹಾ.
ತಿರುಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಸ್ಟ್ಯಾಚು ಐತಿ ಮೇನ್ ಅಂದ್ರೆ ಇಲ್ಲಿ ವರ್ಣ ವರ್ಣೆ ಭಾರಿ ಮಾಡ್ಯಾರ. ಹೊಳ್ಳಿ ಹೋಗೋಣಪ್ಪು, ಸಾಕು.
ಹಾ.
ಏನ ಕಡೆ ಸುಂಡಿ ರೋಡ್ ತನಕ ಹೋಗಿ ಬರೋಣ ಬ್ಯಾಡತಿ.
ಬಾಂಬೆ. ಹ್ಮ್. ಮುಂದೆ ಅಂಗಡಿ ಮತ್ತೆ.
ಹ್ಞೂ ಆಯ್ತು, ಹೊಳಸ್ಲಿ ಇಲ್ಲೇ ಮುಂದೆ ಚಾ ಕುಡಿನು ನಾವು.
ಹಾ. ಹಾ.
ಸಾಕ್ರಿ, ಇಲ್ಲದೆ ಹೊಳ್ಳಿ ಹೋಗ್ತಿರವು. ಮುಂದಿನ ನೆಕ್ಸ್ಟ್ ವಿಸಿಟ್ಗೆ ಬರ್ತೀರಿ ಹಂಗತಿ. ಎಲ್ಲ ಹೀಗೆ ಮುಗಿಸ್ರ ಮುಂದೆ ಕಿಮ್ಮತ್ತು ಉಳಿಯಲ್ಲ. ಹಾಕು
ಮೊಬೈಲ್ ಇಟ್ಕೊತೀವಿ.
ಇಲ್ಲಿ ಕಿಸೆದಾಗ ಹಾಕ್ರಿ, ಅನ್ಕೊಡ್ ಕಿಸೆದಾಗ. ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great.
I don't wanna go to work, 'cause my boss is a jerk and I'm not even that paid. I need a change in my life, 'cause I don't feel alive and there's nothing that makes me happy. Oh.
A few moments later.
ನೋಡ್ರಿ ಗಾಡಿ ಫೈನಲ್ ಹೆಂಗೈತೆ ಅಂತ ತೋರಿಸ್ತೀನಿ. ಫಸ್ಟ್ ನನಗೆ ಇಷ್ಟ ಆಗಿರೋ ಗಾಡ್ಯಾಗ ಅಂದ್ರೆ ಇದ್ರ ಸೀಟ್ ಇಟ್ಟು ಉದ್ದೈತ್ಲೆ, ನಾವು ನಾಲ್ಕೈದು ಮಂದಿ ಕುಂದಿರ್ಬೋದು. ನಾ ಇದ್ರ ಕಾರ್ ಮಾಡಿ ಇದ್ರ ಮೇಲೆ ತಿರ್ಗಾಡ್ಬೋದು ನಾಲ್ಕು ಮಂದಿ
No comments, no comments. ಇಲ್ಲ ಸರ್.
ಕೂಡಿ ಹೆಂಗೈತಿ. ಅಂದ್ ಮುಂದಿನ ಹೇಳೋದಂದ್ರೆ ಹೆಡ್ ಲ್ಯಾಂಪ್ ಐತಿ, ವೈಟ್ ಬಲ್ಬ್ ಬರ್ತೈತಿ. ಇದ್ರದ್ದು ಹೆಲೋಜನ್ದು, ಹೆಲೋಜನ್ ಬರಲ್ಲ ಸಾರಿ, ವೈಟ್ ಬಲ್ಬ್
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಬರ್ತೈತಿ, ಹೆಲೋಜನ್ ಬೇಸ್ ಮಾಡಲ್ಕೈತಿ. ಆ್ಯಂಡ್ ಡಿಸ್ಕ್ ಬ್ರೇಕ್ ಐತಿ. ಇನ್ನೊಂದು ಏನಂದ್ರೆ ಇದ್ರದ್ದು ಇಲ್ಲಿ ಡಿಸ್ಕ್ ಬ್ರೇಕ್ ಐತಿ, ಇಲ್ಲಿ ಪ್ರೆಷರ್ ಇಂಡಿಕೇಶನ್ ತೋರ್ಸ್ಲಾಕ ಇದು ಐತಿ. ಅಂತ ಮೇನ್ ಹೇಳೋದಂದ್ರೆ ಇದು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ ರೀ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಭಾರಿ ಅಂತ ಹೇಳ್ತಾರೆ. ಅಂತ ಎಲ್ಲಕ್ಕಿಂತ ನನಗೆ ಇಷ್ಟ ಆಗಿರೋದಂದ್ರೆ ಮೋನೋ ಸಸ್ಪೆನ್ಷನ್ ಬರ್ತೈತೆ ರೀ. ಬ್ಯಾಕ್ ಸೈಡ ಸಿಂಗಲ್ ಸಕಪ್ಸರ. ಆ್ಯಂಡ್ ಟೈರ್ ಸೈಜು 22 ಇಂಚಿದೈತಿ, ದೊಡ್ಡ ಟೈರ್ ಬರ್ತಾವೆ. ಹಿಂದೆ ರಾಡ್ ಸಿಡಿಬಾರ್ದು ಅಂತೇಳಿ ಒಂದು ಇದು ಕೊಟ್ಟಾರ. ಹಿಂದೆ ಒಂದು ಬಲ್ಪು ಐತಿ, ಇನ್ನೂ ನಂಬರ್ ಬಿದ್ದಿಲ್ಲ, ನಂಬರ್ ಬೀಳೋಣ ಹೇಳ್ತೀನಿ. ಅಂತ ಇದ್ರೊಳಗೆ ಡಿಜಿಟಲ್ ಮೀಟ್ರ್ದಾಗ ಬಂದರೆ ಎಲ್ಲ ಫುಲ್ ಡಿಸ್ಪ್ಲೇ ಬರ್ತೈತಿ. ಮತ್ತೂ ಎಲ್ಲದಕ್ಕೂ ಬೇಸ್ ಮಾಡೆಲ್ಲ ಮತ್ತು ಮಿಡ್ ವೇರಿಯಂಟ್ಗೆ ಡಿಸ್ಪ್ಲೇ ಬರಲ್ಲ ರೀ, ಅರ್ಧನೇ ಬರ್ತೈತಿ, ಅರ್ಧ ಇದು ಆತೈತಿ. ಅಂತ ಇದ್ರೊಳಗೆ ನಂದಿನ ಗಾಡಿ ನಂಬರ್ ಬಿದ್ದಿಲ್ಲ. ಇಲ್ಲಿ ವೈಸರ್ ಗಿರ್ಜರ್ ಹಾಕಿ ಎಲ್ಲ ಸೆಟ್ ಮಾಡ್ಬೇಕು ನಾ ಗಾಡಿನ, ಮಸ್ತ್ ತಯಾರಾತೈತಿ. ಫೀಲು ಭಾರಿ ಅನಿಸ್ತೈತಿ ಗಾಡಿದು. ಒಂದು ಸಾಡಿಗಾಳು ಕೊಟ್ಟಾರ್ರಿ. ಈ CC ಒಳಗೆ ನೋಡ್ರೆ ನನಗೆ ಮೈಲೇಜು ಚಲೋ ಕೊಟ್ಟೈತಿ ಇಂಜಿನ್ ಮಟ್ಟ. ಈಗ ನಡ್ರಿ ಹೋಗೋಣ. ಈ ಗಾಡಿ ಪ್ರಾಬ್ಲಮ್ ಅಂದ್ರೆ ನನಗೆ ಅನ್ಸಿರೋದಂದ್ರೆ ಇದು ಹ್ಯಾಂಡಲ್ ಇಷ್ಟೇ ಈ ಕಡೆ ಹೊಳತೈತಿ ರೀ, ಇಷ್ಟೇ ಈ ಕಡೆ ಹೊಂಟತೈತಿ. ಹೆಚ್ಚಿಗೆ ಹಿಂಗೆ ಒಮ್ಮೆ ಟರ್ನ್ ಐತೆ, ದೊಡ್ಡ ಟರ್ನ್ ಇದ್ದು ಅಂದ್ರೆ ಒಮ್ಮೆ ಹೊಳಸ್ಲಾಕ ಬರಲ್ಲ ಇವು ಗಾಡಿಗಳಿಗೆ. ಟರ್ನ್ ಹೊಡೈತಿ ನೋಡಿ ಹೋಗ್ಬೇಕು, ಯಾಕಂದ್ರೆ ಕಾಂಪ್ರಮೈಸ್ ಮಾಡ್ಬೇಕಾದ್ರೆ CNG ಹಿಂಗೈತಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ CNG ಹಾಕೋದು ಇದು ಕೊಟ್ಟಾರ್ರಿ. ಅದು ಸುಮ್ಮನೆ ಫಾಲ್ತು ತೆಗಿದ್ರೊಳಗೆ ಅರ್ತಿಲ್ಲ ಅನಿಸ್ತೈತಿ. ಬಟ್ ನೋಡ್ರಿ ಇಲ್ಲಿ CNGದೈತಿ, ಈಗ ಮಳೆಗಾಲ ಐತಿ. ಅಂತ ಇದು ಪೆಟ್ರೋಲ್ದೈತಿ, 2 ಲೀಟ್ರದು ಪೆಟ್ರೋಲ್ ತೋರಿಸ್ತೀನಿ ತಮ್ರಿ ನಿಮಗೆ. ಪೆಟ್ರೋಲ್ ಅಷ್ಟು ಉಳ್ದಿಲ್ಲ ಅನಿಸ್ತೈತಿ, ಯಾಕಂದ್ರೆ ನಾ ನಿನ್ನೆ ಮೊನ್ನೆ ದಿನ CNG ತುಂಬಿದ್ರಿ. ಎಷ್ಟು ಆತೈತಿ ಅಟ್ ನಾ ಪೆಟ್ರೋಲ್ ಮೇಲೆ ಎಂದೂ ಓಡಿಸಲ್ಲ ರೀ ಗಾಡಿಗಳು. ನಮ್ಮಲ್ಲೆಲ್ಲ CNG ಗಾಡಿಗಳು ಬರ್ತಾವೆ, ನಮ್ಮ ಮನ್ಯಾಗೂ ಎಲ್ಲ CNG ಗಾಡಿ ಅದಾವೆ ರೀ. ಅಂದ್ ಇನ್ನೊಂದು ಅಂದ್ರೆ ಫೋನ್ಗೆ ಏನಂತ ಬಂದ್ರೆ ಮೊಬೈಲ್ ಕನೆಕ್ಟ್ ಮಾಡ್ಲಾಕ ಬರ್ತೈತಿ. ಇದು ಬಟನ್ ಒತ್ಕನ ಆಟೋಮೆಟಿಕ್ ಓಪನ್ ಆತೈತಿ ಗಾಡಿ, ಇದು ಸಾರಿ ಕಾಲ್ ರಿಸೀವ್ ಆತೈತಿ. ಇಲ್ಲಿ ಬಟನ್ ಐತಿ, ಇದು CNG plus petrol ಮಾಡೋದು. ನಿಮ್ಗೆ ಡೈರೆಕ್ಟ್ CNG ಆಗಿ ಸ್ಟಾರ್ಟ್ ಆತೈತಿ ಗಾಡಿ, CNG ಆಗಿ ಹೋಗ್ತೈತಿ. ಇದು ಈ ಥರದ್ದು ಬಟನ್ ಐತಿ, ಸ್ಟಾರ್ಟ್ರ್ ಐತಿ ಇಲ್ಲಿ. ಅಂತ ಈ ಗಾಡಿ ಒಳಗೆ ಅಂದ್ರೆ ಇಷ್ಟೇ ಗೊತ್ತೈತಿ ನನಗೇನು ದೊಡ್ಡ ರಿವ್ಯೂ ಕೊಡ್ಲಾಕ ಬರಲ್ಲ ರೀ, ಯಾಕಂದ್ರೆ ನಾವು ರೆಗ್ಯುಲರ್ ಗಾಡಿ ಓಡೋ ಮನುಷ್ಯ ಅದೇನು. ಅದ್ರ ಟಾರ್ಕ ಇದು ಹಿಂಗೆಲ್ಲ ತೆಗೆದು ಹೇಳಟ್ಟೇನು ಶಾಣೆ ಇಲ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ.